ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಟಿಸಿರುವ ಹೊಸ ಸಿನಿಮಾ the judgment ರಾಜ್ಯಾದ್ಯಂತ ಗ್ರ್ಯಾಂಡ್ ಆಗಿ ತೆರೆ ಕಂಡಿದೆ. ಬಹಳ ದಿನಗಳ ಬಳಿಕ ರವಿಚಂದ್ರನ್ ಕೋರ್ಟ್ ರೂಮ್ ಡ್ರಾಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕರಿಕೋಟ್ ಧರಿಸಿ ವಕೀಲರಾಗಿ ಕ್ರೇಜಿ ಸ್ಟಾರ್ ಅಖಾಡಕ್ಕಿಳಿದಿದ್ದಾರೆ. ಇವರಿಗೆ ಜೊತೆಯಾಗಿ ಕನ್ನಡ ಚಿತ್ರರಂಗದ ತಾರೆಯರು ನಟಿಸಿದ್ದಾರೆ. ಕ್ರೇಜಿ ಸ್ಟಾರ್ ಜೊತೆ ಬಹುಭಾಷಾ ನಟಿ ಲಕ್ಷ್ಮೀ ಗೋಪಾಲಸ್ವಾಮಿ, ಮೇಘನಾ ಗಾವಂಕರ್, ದಿಗಂತ್, ಧನ್ಯಾ ರಾಮ್ಕುಮಾರ್ ಸೇರಿದಂತೆ ಸಾಕಷ್ಟು ಮಂದಿ ತಾರೆಯರು the judgment cinema ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಷ್ಟು ದೊಡ್ಡ ತಾರಾ ಬಳಗವಿರುವ ಈ ಸಿನಿಮಾವನ್ನು ಗುರುರಾಜ್ ಕುಲಕರ್ಣಿ ಆಕ್ಷನ್ ಕಟ್ ಹೇಳಿದ್ದಾರೆ. ಬಹಳ ದಿನಗಳ ಬಳಿಕ ಲೀಗಲ್ ಥ್ರಿಲ್ಲರ್ ಶೈಲಿಯ ಸಿನಿಮಾ ತೆರೆ ಕಂಡಿದೆ. ಅದರಲ್ಲೂ ಈ ಕೋರ್ಟ್ ರೂಮ್ ಡ್ರಾಮಾದ ಕಥೆಯೇನು, ಕ್ರೇಜಿ ಸ್ಟಾರ್ ನಟನೆ, ಸ್ಕ್ರೀನ್ ಪ್ರೆಸೆನ್ಸ್ ಹೇಗಿದೆ, ಸಿನಿಮಾದ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು? ಹೌದು, the judgment ಇದು ಪಕ್ಕಾ ಕೋರ್ಟ್ ಡ್ರಾಮಾ ಸಿನಿಮಾ. ಇಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ತಮ್ಮ ವಾದದ ಮೂಲಕವೇ ಹೀರೋ ಆಗುವ ಕತೆ. ಈ ಸಿನಿಮಾ ದಿಗಂತ್ ಪಾತ್ರದಿಂದಲೇ ಆರಂಭ ಆಗ್ತದೆ. ಲೈಫ್ನಲ್ಲಿ ತುಂಬಾ ಬೇಗ ಮುಂದೆ ಬರಬೇಕು, ಬಾಲ್ಯದಿಂದಲೂ ಪ್ರೀತಿಸುತ್ತಿದ್ದ ಹುಡುಗಿಯನ್ನ ಮೂವತ್ತೈದು ವರ್ಷದ ಒಳಗೆ ಮದುವೆ ಆಗಬೇಕು, ತಂದೆ ತಾಯಿ ಹೆಂಡತಿ ಅನ್ನುವ ಮೈಂಡ್ ಸೆಟ್ನಲ್ಲಿ ಇರುವ ಒಂದು ಪಾತ್ರ. ಒಂದು ದಿನ ಪಾರ್ಟಿ ಮುಗಿಸಿ ಕೆಲಸದ ನಿಮಿತ್ತ ಹೊರ ಹೋದಾಗ ನಡೆಯುವಂತಹ ಘಟನೆ ಕೋರ್ಟ್ಗೆ ತೆಗೆದುಕೊಂಡು ಹೋಗ್ತದೆ. ಇದು ಸಿನಿಮಾ ಕಥೆಯಾಗಿರುತ್ತೆ. ಪ್ರಾಪರ್ಟಿಗಳನ್ನ ಕೊಡಿಸುವಂತಹ ಕೆಲಸವನ್ನ ದಿಗಂತ್ ಮಾಡ್ತಿರ್ತಾರೆ. ಇಲ್ಲಿ ಒಬ್ಬ ಮಹಿಳೆಗೆ ಪ್ರಾಪರ್ಟಿ ಹುಡುಕ್ತಿರ್ತಾರೆ, ಅವ್ರಿಗಾಗಿ ದಿಗಂತ್ ಪ್ರಾಪರ್ಟಿ ಹುಡುಕ್ತಾರೆ. ಈ ವೇಳೆ ಪಾರ್ಟಿ ಮುಗಿಸಿ ಆ ಮಹಿಳೆಯ ಮನೆಗೆ ಪ್ರಾಪರ್ಟಿ ಬಗ್ಗೆ ಮಾತಾಡೋದಕ್ಕೆ ಅಂತ ಹೋಗ್ತಾರೆ. ಆ ವೇಳೆ ಒಂದು ಫೋನ್ ಬರುತ್ತೆ. ಮಾತನ್ನ ಮುಗಿಸಿ ಹಿಂತಿರುಗುವಾಗ ಆ ಮಹಿಳೆಯ ಕೊಲೆ ಆಗಿರುತ್ತೆ. ಇದು ಕೋರ್ಟ್ನಲ್ಲಿ ವಾದ ಪ್ರತಿವಾದದವರೆಗೂ ಬಂದು ನಿಲ್ಲುತ್ತೆ. ದಿಗಂತ್ ವಿರುದ್ಧವಾಗಿ ಕೋರ್ಟ್ನಲ್ಲಿ ರವಿಚಂದ್ರನ್ ವಾದ ಮಾಡ್ತಾರೆ. ಹಾಗೆ ಅವರ ಪರವಾಗಿ ಲಕ್ಷ್ಮೀ ಗೋಪಾಲಸ್ವಾಮಿ ವಾದ ಮಾಡ್ತಾರೆ. ಇವರಿಬ್ಬರ ನಡುವೆ ವಾದ ಫಸ್ಟ್ ಹಾಫ್ ಉದ್ದಕ್ಕೂ ನಡೀತಾ ಹೋಗುತ್ತೆ. ದಿಗಂತ್ ಪಾತ್ರವೇ ಕೊಲೆ ಮಾಡಿರುವುದೆಂದು ವಾದ ಮಾಡಿ ರವಿಚಂದ್ರನ್ ಜೈಲಿಗೆ ಕಳಿಸುವಲ್ಲಿ ಯಶಸ್ವಿಯಾಗ್ತಾರೆ. ಇಲ್ಲಿಗೆ ಇಂಟರ್ವಲ್ ಮುಗಿದು ಹೋಯ್ತಾ ಅಂದ್ಕೊಳ್ತಾರೆ. ಆದ್ರೆ ಸೆಕೆಂಡ್ ಹಾಫ್ ನಿಂದ ಅಸಲಿ ಕತೆ ಶುರುವಾಗುತ್ತೆ. ಸಿನಿಮಾದುದ್ದಕ್ಕೂ ರವಿಚಂದ್ರನ್ ಪಾತ್ರ ಇಷ್ಟ ಆಗ್ತದೆ. ರವಿಚಂದ್ರನ್ ಹಾಗೂ ಲಕ್ಷ್ಮೀ ಗೋಪಾಲಸ್ವಾಮಿ ವಾದ ಪ್ರತಿವಾದಗಳ ದೃಶ್ಯಗಳು ಇಷ್ಟ ಆಗುತ್ತೆ. ರಂಗಾಯಣ ರಘು ದಿಗಂತ್ ತಂದೆಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇಬ್ಬರ ನಡುವಿನ ಎಮೋಷನಲ್ ಸೀನ್ ಅಂತೂ ಸಖತ್ತಾಗಿದೆ. ಕೋರ್ಟ್ ಡ್ರಾಮಾ ಸೀನ್ ನಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ರವಿಚಂದ್ರನ್ ರವರು. ಧನ್ಯಾ ರಾಮ್ಕುಮಾರ್ ಸೆಕೆಂಡ್ ಹಾಫ್ ನಲ್ಲಿ ಮಾತ್ರ ಕಾಣಿಸಿಕೊಳ್ತಾರೆ. ರವಿಚಂದ್ರನ್ ಪತ್ನಿಯಾಗಿ ಮೇಘನಾ ಗಾವಂಕರ್ ಪಾತ್ರ ಅಷ್ಟಕ್ಕಷ್ಟೇ ಅನ್ಸುತ್ತೆ. ಇತ್ತೀಚೆಗೆ ಕೋರ್ಟ್ ರೂಮ್ ಡ್ರಾಮಾದಂತಹ ಸಿನಿಮಾಗಳು ಕನ್ನಡದಲ್ಲಿ ಬಂದಿರಲಿಲ್ಲ. ಹೀಗಾಗಿ ಪ್ರೇಕ್ಷಕರಿಗೆ ಇದೊಂದು ಥ್ರಿಲ್ಲಿಂಗ್ ಅನುಭವವನ್ನ ನೀಡಲಿದೆ. ರವಿಚಂದ್ರನ್ ಇಷ್ಟ ಆಗ್ತಾರೆ. ದಿಗಂತ್, ರಂಗಾಯಣ ರಘು ಸೀನ್ಗಳು ಗಮನ ಸೆಳೀತವೆ. ಅನೂಪ್ ಸೀಳಿನ್ ಹಿನ್ನೆಲೆ ಸಂಗೀತವನ್ನ ನೀಡಿದ್ದಾರೆ. ಅದು ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ಲವ್ ಸ್ಟೋರಿ ಆಕ್ಷನ್ ಸಿನಿಮಾವನ್ನೇ ನೋಡಿ ಬೇಜಾರಾಗಿರೋರಿಗೆ ಇದೊಂದು ವಿಶಿಷ್ಟ ಅನುಭವ ನೀಡಲಿದೆ.
ದ ಜಡ್ಜ್ಮೆಂಟ್ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಆದರೆ ಕೆಲವು ಪಾತ್ರಗಳು ದಿಢೀರನೆ ನಾಪತ್ತೆ ಆಗಿ ಹೋಗ್ತವೆ. ರಾಜಕೀಯ ನಾಯಕರ ಜೊತೆಗೆ ಕಾಣಿಸಿಕೊಳ್ಳುವಂತಹ ಪ್ರಕಾಶ್ ಬೆಳವಾಡಿ ಪಾತ್ರ ಕೊನೆಯಲ್ಲಿ ಏನಾಗ್ತದೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ಕ್ಲೈಮ್ಯಾಕ್ಸ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತಾ ಅಂತ ಅನಿಸ್ತದೆ. ಇನ್ನು ಹೊಸ ಅತಿಥಿ ಸ್ವಾಗತಕ್ಕೆ ಅಂಬಿ ಕುಟುಂಬ ಸಿದ್ಧವಾಗಿದೆ. ಗರ್ಭಿಣಿ ಅವಿವಾ ಸೀಮಂತಕ್ಕೆ ತಯಾರಿ ಶುರು ಆಗ್ತಾ ಇದೆ. ಎಸ್, ರೆಬಲ್ ಸ್ಟಾರ್ ಅಂಬರೀಶ್ ಕುಟುಂಬ ಸಂಭ್ರಮದಲ್ಲಿದೆ. ಮನೆಗೆ ಹೊಸ ಅತಿಥಿಯನ್ನ ಸ್ವಾಗತಿಸುವ ಸಮಯ ಹತ್ತಿರವಾಗ್ತಿದೆ. ಕಳೆದ ವರ್ಷ ಅದ್ದೂರಿಯಾಗಿ ಹಸೆಮಣೆ ಏರಿದ್ದ ಅಭಿಷೇಕ್ ಅಂಬರೀಶ್ ಶೀಘ್ರದಲ್ಲೇ ತಂದೆ ಆಗ್ತಿದ್ದಾರೆ. ಅಭಿ ಪತ್ನಿ ಅವಿವಾ ಸೀಮಂತ ಶಾಸ್ತ್ರಕ್ಕೆ ಸಿದ್ಧತೆ ನಡೀತಾ ಇದೆ. ಅಭಿಷೇಕ್ ಅಂಬರೀಶ್ ಪತ್ನಿ ಅವಿವಾ ಬಿದ್ದಪ್ಪ ಗರ್ಭಿಣಿಯಾಗಿದ್ದು ಕುಟುಂಬದಲ್ಲಿ ಸಂತಸ ತಂದಿದೆ. ಕಳೆದ ವರ್ಷ ಜೂನ್ ಐದಕ್ಕೆ ಅಭಿ ಹಾಗೂ ಅವಿವಾ ಮದುವೆ ನಡೆದಿತ್ತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮದುವೆ ಸಮಾರಂಭ ನೆರವೇರಿತ್ತು. ಬಳಿಕ ರಿಸೆಪ್ಷನ್ ಪಾರ್ಟಿ, ಸಂಗೀತ್ ಪಾರ್ಟಿ ಅಂತೆಲ್ಲ ಭಾರಿ ಸಂಭ್ರಮಾಚರಣೆಯನ್ನ ನಡೆಸಿದ್ರು. ಹಿರಿಯ ನಟಿ ಸುಮಲತಾ ಮಗನ ಮದುವೆಯನ್ನ ಅದ್ಧೂರಿಯಾಗಿ ನೆರವೇರಿಸಿದ್ರು. ಖ್ಯಾತ ಫ್ಯಾಷನ್ ಡಿಸೈನರ್ ಪ್ರಸಾದ್ ಬಿದ್ದಪ್ಪ ಪುತ್ರಿ ಅವಿವಾ ಜೊತೆ ಅಭಿಷೇಕ್ ಅಂಬರೀಶ್ ಮದುವೆ ನಡೆದಿತ್ತು. ಅವಿವಾ ಫ್ಯಾಷನ್ ಮ್ಯಾನೇಜ್ಮೆಂಟ್ ಕಂಪನಿಯೊಂದರ ನಿರ್ದೇಶಕಿಯೂ ಕೂಡ ಆಗಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಶುರುವಾದಂತಹ ಅಭಿ ಮತ್ತು ಅವಿ ಅವರ ಪರಿಚಯ ಬಳಿಕ ಸ್ನೇಹವಾಗಿ ತಿರುಗಿತ್ತು. ತದನಂತರ ಅದು ಪ್ರೀತಿಗೆ ತಿರುಗಿ ಮದುವೆಯಾಗಿದ್ರು. ಮದುವೆ ಬಳಿಕ ಮಂಡ್ಯದಲ್ಲಿ ಭರ್ಜರಿ ಬೀಗರೂಟ ಕೂಡ ಆಯೋಜಿಸಲಾಗಿತ್ತು. ಸದ್ಯ ಅಭಿಷೇಕ್ ಅಂಬರೀಶ್ ಕಿಕ್ ಬಾಕ್ಸಿಂಗ್ ಕಲಿಯಲು ವಿದೇಶಕ್ಕೆ ಹೋಗಿದ್ದಾರೆ. ತಮ್ಮ ಮುಂದಿನ ಚಿತ್ರದ ಪಾತ್ರಕ್ಕೆ ಅವರು ಕಿಕ್ ಬಾಕ್ಸಿಂಗ್ ಕಲಿಯುತ್ತಿದ್ದಾರೆ. ಇಂದು ಅಭಿ ಬೆಂಗಳೂರಿಗೆ ವಾಪಸ್ ಬರಲಿದ್ದು ಶೀಘ್ರದಲ್ಲೇ ಅವಿವ ಸೀಮಂತ ಶಾಸ್ತ್ರ ನಡೆಯಲಿದೆ. ಅಂಬಿ ನಿವಾಸದಲ್ಲಿ ಸೀಮಂತ ಕಾರ್ಯ ನಡೆಯಲಿದ್ದು ಆಪ್ತರು, ಸ್ನೇಹಿತರು ಭಾಗಿಯಾಗಲಿದ್ದಾರೆ. ತಂದೆ ತಾಯಿ ಹಾದಿಯಲ್ಲೇ ಅಭಿಷೇಕ್ ಕೂಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ಅಮರ್ ಚಿತ್ರದ ಮೂಲಕ ಅಭಿ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಆ ಸಿನಿಮಾ ಅಷ್ಟಾಗಿ ಸದ್ದು ಮಾಡಲಿಲ್ಲ. ನಾಗಶೇಖರ್ ನಿರ್ದೇಶನದ ಚಿತ್ರದಲ್ಲಿ ತಾನ್ಯಾ ಹೋಪ್ ನಾಯಕಿಯಾಗಿ ಮಿಂಚಿದ್ರು. ಬಳಿಕ ಸೂರಿ ನಿರ್ದೇಶನದ ಬ್ಯಾಡ್ ಮ್ಯಾನರ್ ಸಿನಿಮಾದಲ್ಲಿ ಅಭಿ ನಟಿಸಿದ್ರು. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.